Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ? ತಮ್ನೇಲ್ ನೋಡಿರ್ತೀರ, ಟೈಟಲ್ ನೋಡಿರ್ತೀರ, ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅದ್ರ ಮುಂಚೆ ನಾವು ಇದುವರೆಗೂ ಅಂದರೆ ಈ ಒಂದು ವಾರದಿಂದನೂ ಸಹ ನಾನು ನಿಮಗೆ ಒಂದು ವಿಷಯನ ತಿಳಿಸ್ತಾನೆ ಇದ್ವಿ. ಅದು ಯಾವುದು ಅಂತಂದರೆ, ನಾವು ಹಾಕುವಂತಹ ವೀಡಿಯೋಸ್ಗಳನ್ನ ಯಾರು ಫಸ್ಟ್ ನೋಡಿ ನೀವು ನಮಗೆ ಓಂ ಮಹಾಲಕ್ಷ್ಮೀ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ಯಾರು ತಿಳಿಸ್ತೀರೋ ಅಂಥ ವಿಜೇತಶಾಲಿನ ನಾವು ಗುರುತಿಸಿ ತಿಂಗಳಿಗೆ ಒಂದು ಸಲ ಅವ್ರಿಗೆ ಒಂದು ಗಿಫ್ಟ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಯಾವುದು ಅಂತ ನೀವು ಕೇಳೋದಾದರೆ ನಿಮಗೆ ಗೊತ್ತಿರುತ್ತಲ್ವ? ಹೌದು ಫ್ರೆಂಡ್ಸ್, 2 ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯನ ನಾವು ನಿಮಗೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಆ ಒಂದು ಅದೃಷ್ಟಶಾಲಿ ನೀವೇ ಆಗಿದ್ದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ತಕ್ಷಣ ನೀವೇ ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮೀ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ, ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಶನಿವಾರ, ಏಪ್ರಿಲ್ 5ನೇ ತಾರೀಕು ಶನಿವಾರ ಬಂದಿದೆ ಅಲ್ವಾ? ಇವತ್ತೊಂದು ದಿನ ಶನಿವಾರ ವೆಂಕಟೇಶ್ವರನ ವಾರ ಅಂತ ನಾವು ಪರಿಗಣಿಸ್ತೀವಿ. ಈ ವೆಂಕಟೇಶ್ವರನ ವಾರದ ದಿನ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಒಂದು ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಶನಿವಾರ, ಈ ತಿಂಗಳ ಅಂದರೆ ಶನಿವಾರ 5ನೇ ತಾರೀಕು, ಈ ತಿಂಗಳ ಪೂರ್ತಿ ಆರೋಗ್ಯಕರವಾಗಿ ಅದೃಷ್ಟವಂತರಾಗಿ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆಯನ್ನು ಇಲ್ಲದೇ ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ಮಾಡ್ಕೋಬೇಕು ಅಂತಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು ಕಟ್ಟೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳೆಲ್ಲವೂ ಸಹ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಜಾತಕ ದೋಷ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ಇಲ್ಲ ಕೇಡು ಕೆಡಕುಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಯಾವ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಯಾವ ಕೆಲಸ ಕೈ ಹಾಕಿರೋ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಂಥ ಹಲವಾರು ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ನಾವು ನೋಡ್ತಾನೇ ಇರ್ತೀವಿ. ನಾವು ಪ್ರತಿನಿತ್ಯದ ಜೀವನದಲ್ಲಿ ನೋಡ್ತಾನೆ ಇರ್ತೀವಿ ಫ್ರೆಂಡ್ಸ್. ಅದ್ರ ಜೊತೆಗೆ ಯಾವುದೇ ಒಂದು ಸಮಸ್ಯೆನೂ ಇಲ್ಲದೆ ಇರುವಂತಹ ಮನುಷ್ಯ ಯಾರಾದರೂ ಇದ್ದಾರಾ? ಖಂಡಿತ ಇಲ್ಲ. ಪ್ರತಿಯೊಬ್ಬ ಕುಟುಂಬದಲ್ಲಿನೂ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಖಂಡಿತ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ಇವತ್ತು ನಾವು ತಲೆ ಸ್ನಾನ ಮಾಡುವಂತಹ ನೀರಿಗೆ ಈ ಒಂದು ವಸ್ತುವನ್ನು ಹಾಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನಾನು ಹೇಳ್ಕೊಡುವಂತಹ ಈ ಒಂದು ವಸ್ತುವನ್ನು ನೀವು ನೇತಾಕೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳೆಲ್ಲವೂ ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಶನಿ ದೋಷ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ದಾರಿದ್ರ್ಯತೆ ಕಷ್ಟಗಳಾಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಈ ಒಂದು ಚಿಕ್ಕ ಪರಿಹಾರದಿಂದ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನೋಡಿದ್ರ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ, ನಾವು ಹಾಗೇ ನೋಡ್ತಾ ಇದ್ದೀವಿ, ಇದೇ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ನಾನು ಮಧ್ಯ ಮಧ್ಯೆ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ತಾ ಇರ್ತೀನಿ. ಹಾಗಾಗಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯೇ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ಇವತ್ತು ಯಾವ ಒಂದು ರೆಮಿಡಿ ತಂದಿದ್ದೀನಿ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು, ನಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು ನೇತು ಹಾಕೋದು, ಅದ್ರ ಜೊತೆಗೆ ನಾವು ತಲೆ ಸ್ನಾನ ಮಾಡುವಂತಹ ನೀರಿಗೆ ಈ ಒಂದು ವಸ್ತುವನ್ನು ಸೇರಿಸಿ ತಲೆಗೆ ಸ್ನಾನ ಮಾಡ್ಕೊಳ್ಳೋದು, ಇದೆರಡನ್ನು ಇವತ್ತಿನ ದಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು, ಯಾವುದೇ ಒಂದು ಕೆಟ್ಟ ದೃಷ್ಟಿಯಾಗಿರ್ಬೋದು, ಯಾವುದೇ ಒಂದು ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಈ ವಸ್ತುವನ್ನು ನಿಮ್ಮ ಮನೆ, ಈ ವಸ್ತುವನ್ನು ಕಟ್ಟೋದ್ರಿಂದ ನಿಮ್ಮ ಮನೆಗೆ ಯಾವುದೇ ಒಂದು ನೆಗೆಟಿವ್ ಅಂಶ ಬರೋದಿಲ್ಲ. ಅದರ ಜೊತೆಗೆ ಗ್ರಹ ದೋಷ ಇದ್ದರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಸಹ ನಿಮಗೆ ಲಭಿಸುತ್ತೆ. ಮುಂಬರುವಂತಹ ದಿನಗಳಲ್ಲಿ ನಿಮಗೆ ಯಾವುದೇ ಒಂದು ಸಮಸ್ಯೆಯನ್ನು ಇಲ್ಲದೇ ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ನೀವು ಮಾಡ್ತೀರಾ ಅಂತಲೇ ಹೇಳ್ಬೋದು ಮತ್ತು ಅದೃಷ್ಟವಂತರಾಗ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇವತ್ತು ದಿನ ನಾವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಯಾವ ಕೆಲಸನ ಮಾಡ್ಕೋಬೇಕು ಅಂತ ಅಂದರೆ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಇವತ್ತು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನಾವು ಈ ಒಂದು ವಸ್ತುವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ಎಳ್ಳನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಎಳ್ಳನ್ನ ತೋರಿಸ್ತಾ ಇದ್ದೀನಿ. ಕಪ್ಪು ಎಳ್ಳು ಅಂತ ಬರುತ್ತೆ. ಈ ಎಳ್ಳನ್ನು ನೀವು ತಲೆಗೆ ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ನೀವು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆ ನೀರಿನಿಂದ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ನಂತರ ನೀವು ಬಂದು ನೀವು ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇದೊಂದು ವಸ್ತುವನ್ನ ಕಟ್ಟಬೇಕಾಗುತ್ತೆ. ಅದು ಯಾವುದು ಅಂತ ನಾನು ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಫ್ರೆಂಡ್ಸ್, ಈ ಒಂದು ಚಿಕ್ಕ ಪರಿಹಾರನ ನೀವು ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಅಂದರೆ 5:30ರಿಂದ 6:30 ಒಳಗಡೆ ನೀವು ಈ ಒಂದು ಕೆಲಸನ ಮಾಡಬೇಕಾಗುತ್ತೆ. ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ವಸ್ತು ಅಂತ ಅಂದರೆ ಒಂದು ಹಳದಿ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂತಂದರೆ ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ಅದಕ್ಕೆ ಅರಿಶಿನವನ್ನು ಲೇಪನ ಮಾಡಿ ನೀವು ಅದನ್ನು ಅರಿಶಿನ ಲೇಪನ ಮಾಡಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಅದನ್ನು ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಮೊದಲನೇ ನಮಗೆ ಬೇಕಾಗಿರುವಂಥ ಒಂದು ವಸ್ತು ಅಂತಂದರೆ ಇಲ್ಲಿ ಕಲ್ಲುಪ್ಪು. ಈ ಕಲ್ಲುಪ್ಪನ್ನ ನಾನು ಏನೇ ತೋರಿಸ್ತಾ ಇದ್ದೀನಿ ಅಂತಂದರೆ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಯಾವುದೇ ಒಂದು ಪರಿಹಾರಗಳು 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಲ್ಲುಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪರಿಗಣಿಸ್ತೀವಿ. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಯಾವುದೇ ಒಂದು ಪರಿಹಾರಗಳು 100ಕ್ಕೆ 100ರಷ್ಟು ಫಲಿತಾಂಶ ಕೊಡುತ್ತೆ. ಅದ್ರ ಜೊತೆಗೆ ಕಲ್ಲುಪ್ಪು ತುಂಬಾ ಪರಮ ಪವಿತ್ರವಾದದ್ದು, ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು ಮತ್ತು ಮಾತೆ ಮಹಾಲಕ್ಷ್ಮಿಯ ಒಂದು ಸಹೋದರಿ ಅಂತಲೂ ಸಹ ನಾವು ಈ ಕಲ್ಲುಪ್ಪನ್ನ ಅಂತ ಕರಿತೀವಿ. ಹಾಗಾಗಿ ನೀವಿಲ್ಲಿ ಒಂದು 2 ಸ್ಪೂನಷ್ಟು ಕಲ್ಲುಪ್ಪನ್ನ ತೆಗೆದುಕೊಂಡು ಆ ಒಂದು ಬಿಳಿ ಅಂದರೆ ಸಾರಿ ಹಳದಿ ಬಣ್ಣದ ಬಟ್ಟೆಗೆ ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ನೆಕ್ಸ್ಟ್ ಇನ್ನೂ ಒಂದು ವಸ್ತುವನ್ನು ಅಂದರೆ ಇನ್ನೂ ಒಂದು ವಸ್ತುವನ್ನು ಸೇರಿಸಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ಮೆಣಸನ್ನ ಸೇರಿಸ್ತಾ ಇದ್ದೀನಿ. ಈ ಮೆಣಸನ್ನ ನೀವು ಎಷ್ಟು ತಗೋಬೇಕು ಅಂತಂದರೆ ಒಂದು 6-7 ಕಾಳು ಮೆಣಸನ್ನ ತೆಗೆದುಕೊಳ್ಳಿ. ಅದನ್ನು ಸಹ ನೀವು ಇದನ್ನ ಅಂದರೆ ಈ ಕಲ್ಲು ಅಂದರೆ ಈ ಒಂದು ಅಂದರೆ ಮೆಣಸು ಕಾಳನ್ನ ನೀವು 6-7 ತೆಗೆದುಕೊಂಡು ಇಲ್ಲಿ ಹಾಕಿರುವಂತಹ ಉಪ್ಪಿನ ಜೊತೆ ನೀವು ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಕೊಂಡು ಈ ಒಂದು ನಾವು ಕಾಳು ಮೆಣಸನ್ನ ಏನು ತೆಗೆದುಕೊಂಡಿದ್ದೀವಿ ಅಂತಂದರೆ, ಕಾಳು ಮೆಣಸು ನಮ್ಮ ಮನೆಯಲ್ಲಿರುವಂತಹ ಕೆಟ್ಟ ದುಷ್ಟ ಶಕ್ತಿಗಳು ಯಾವುದೇ ಇದ್ರೂ ಸಂಪೂರ್ಣವಾಗಿ ಅದು ಹೊರಗಡೆ ಆಗುತ್ತೆ. ಹೊರಗಡೆಯಿಂದ ಬರುವಂತಹ ಯಾವುದೇ ಒಂದು ದುಷ್ಟ ಶಕ್ತಿನೂ ಸಹ ಮನೆಗೆ ಒಳಗಡೆಗೆ ಬರದೇ ಇರಲು ಅದು ಈ ಒಂದು ಕಾಳು ಮೆಣಸು ತಡೆಯುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನು ನೀವು ಉಪ್ಪಿನ ಜೊತೆ ಸೇರಿಸಿ ನೀವು ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಿರ್ತೀರಲ್ವ, ಹಾಗಾಗಿ ಮನೆಗೆ ಅದು ಒಂದು ಹೊರಗಡೆ ಯಾವುದೇ ಒಂದು ನೆಗೆಟಿವ್ ಹೊರಗಡೆಯಿಂದ ಮನೆಗೆ ಬರುವಂಥದ್ದನ್ನ ಅದು ತಡೆಯುತ್ತೆ. ಮತ್ತು ಮನೆಯಲ್ಲಿರುವಂತಹ ಒಂದು ದುಷ್ಟಶಕ್ತಿನೂ ಅಂದರೆ ನೆಗೆಟಿವ್ ಅಂಶನ ಹೊರಗೆ ಹಾಕಲು ಸಹ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದು ಕಾಳು ಮೆಣಸು ಘಾಟಿರುತ್ತಲ್ವ, ಘಾಟಿರೋದಕ್ಕೆ ಇದು ದುಷ್ಟಶಕ್ತಿಗಳು ಮನೆಯಲ್ಲಿದ್ರೂ ಸಹ ಯಾವುದೇ ಒಂದು ಕೆಡುಕುಗಳಾಗ್ತಾಯಿದ್ರು, ಕಣ್ಣಿನ ದೃಷ್ಟಿ ಆಗ್ತಾಯಿದ್ರು, ಗ್ರಹ ದೋಷ ಆಗ್ತಾಯಿದ್ರು, ಶನಿ ದೋಷ ಆಗ್ತಾಯಿದ್ರು, ಯಾವುದೇ ಒಂದು ಜಾತಕ ದೋಷ ಆಗ್ತಾಯಿದ್ರು, ಇದರಿಂದ ಅಂದರೆ ಇದು ಘಾಟಿದೆಯಲ್ವ, ಘಾಟಿರೋ ಹೊತ್ತಿಗೆ ಈ ಕಾಳು ಮೆಣಸಿನಿಂದ ಸಂಪೂರ್ಣವಾಗಿ ಅದು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ಈ ಉಪ್ಪು ಸಹ ಮನೆಯಲ್ಲಿರುವಂತಹ ದುಷ್ಟಶಕ್ತಿನ ಅಂದರೆ ಕೆಟ್ಟ ಶಕ್ತಿನ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಈ ಕಲ್ಲುಪ್ಪು ಸಹ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಎರಡು ವಸ್ತುಗಳನ್ನು ಸೇರಿಸಿ ಫ್ರೆಂಡ್ಸ್, ಇಷ್ಟೇ ಎರಡೇ ವಸ್ತು ನೋಡಿ, ಇದಕ್ಕೆ ನಾವು ಏನೂ 1 ರೂಪಾಯಿನೂ ಖರ್ಚು ಮಾಡೋಂಗಿಲ್ಲ. ಈ ಎರಡು ವಸ್ತುಗಳನ್ನು ಸೇರಿಸಿ ನೀವು ಆ ಒಂದು ಅಂದರೆ ಹಳದಿ ಬಣ್ಣದ ಬಟ್ಟೆಗೆ ನೀವು ಕಟ್ಕೊಳ್ಳಿ. ಕಟ್ಕೊಂಡು ಇವತ್ತು ಸಾಯಂಕಾಲ ನೀವು ಮನೆಯಲ್ಲಿ ಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ತುಪ್ಪದ ದೀಪಗಳನ್ನು ಸಹ ಹಚ್ಚಿ ನೀವು ಈ ಒಂದು ಗಂಟಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ, ಹೂವು ಎಲ್ಲವನ್ನು ಹಾಕಿ ನಂತರ ಇದಕ್ಕೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದಕ್ಕೆ ನೀವು ಈ ಗಂಟಿಗೆ ನೀವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಸಾಂಬ್ರಾಣಿ ಹೋಗಿ ಎಲ್ಲವನ್ನು ತೋರಿಸ್ಬೇಕಾಗುತ್ತೆ. ತೋರಿಸ್ಕೊಂಡು ತೊಗೊಂಡು ಬಂದು ನೀವು ಇವತ್ತು 5:30ರಿಂದ 6:30 ಒಳಗಡೆನೆ ಇದನ್ನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ನೀವು ಅದನ್ನ ನಮಸ್ಕಾರ ಮಾಡ್ಕೋಬೇಕಾಗುತ್ತೆ. ನಮಸ್ಕಾರ ಮಾಡಿಕೊಂಡು ಇದನ್ನು ಮಾಡಿ ನೋಡಿ ಫ್ರೆಂಡ್ಸ್, ಇದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ಕೊಡ್ತೀನಿ. ಕಾಳು ಮೆಣಸಿನಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಗೆ 105% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಈ ಕಾಳು ಮೆಣಸು ತುಂಬಾ ಘಾಟಿರುವಂತಹ ಒಂದು ವಸ್ತು ಅಲ್ವಾ, ಒಂದು ಪದಾರ್ಥ. ಹಾಗಾಗಿ ಇದರಿಂದ ಮಾಡಿಕೊಳ್ಳುವಂತಹ ಒಂದು ಪರಿಹಾರ 100ಕ್ಕೆ 100ರಷ್ಟು ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ಸಮಸ್ಯೆಗಳು ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮನೆಯಲ್ಲಿ 1 ರೂಪಾಯಿ ಕೈಗೆ ಉಳಿತಾ ಇಲ್ಲ, ಬೆಳ್ಸಿಂಗ್ ಅಂದರೆ ಕಷ್ಟಪಟ್ಟು ದುಡಿದು ತಂದಂಥ ಹಣ 1 ರೂಪಾಯಿನೂ ಉಳಿತಾ ಇಲ್ಲ, ಮತ್ತು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೂ ಆಗ್ತಾ ಇಲ್ಲ, ನೆಗೆಟಿವೇ ಮನೆಯಲ್ಲಿ ತುಂಬಿದೆ ಅಂತ ಅನ್ನೋದಾದರೆ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿನ ಹೊರಗಡೆ ಹಾಕಿ ಮನೆಯಿಂದ ಮಾತೆ ಲಕ್ಷ್ಮಿನ ನೀವು ಮರ ಮಾಡ್ಕೋಬೋದು. ಇದರಿಂದ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಈ ಒಂದು ಗಂಟನ್ನ ನೀವು ಇವತ್ತೊಂದು ದಿನ ಏನು ಮಾಡಬೇಕಂದ್ರೆ ಮುಖ್ಯದ್ವಾರಕ್ಕೆ ಕಟ್ತೀರಲ್ವ, ಗೋಧೂಳಿಯ ಸಮಯದಲ್ಲಿ ಮುಖ್ಯದ್ವಾರಕ್ಕೆ ಕಟ್ಟಿ ನೀವು ಆ ಒಂದು ಗಂಟು ಒಂದು ತಿಂಗಳ ತನಕನೂ ಅದು ಅಲ್ಲೇ ಇರಲಿ. ಒಂದು ತಿಂಗಳು ಆದ ನಂತರ ನೀವು ಆ ಗಂಟನ್ನ ತೆಗೆದುಕೊಂಡು ನೀವು ಒಂದು ನಿರ್ಜನವಾದಂತಹ ಪ್ರದೇಶಕ್ಕೆ ಅದನ್ನ ಹಾಕ್ಬಿಡಿ. ಇಲ್ಲ ಅಂತಂದರೆ ನಿಮ್ಮ ಸಿಂಕಿಗೆ ಹಾಕಿ ಅದನ್ನ ನೀವು ವಾಶ್ ಮಾಡ್ಕೊಳ್ಳಿ. ಇದರಿಂದ ಅದು ಈ ಗಂಟನ್ನು ಕಟ್ಟೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ. ದುಷ್ಟ ಶಕ್ತಿಗಳೆಲ್ಲವೂ ಸಹ ಹೊರಗಡೆ ಹೋಗಿ ಹೊರಗಡೆಯಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಅದ್ಭುತವಾಗಿ ಇದು ವರ್ಕ್ ಮಾಡುತ್ತೆ. ಹಾಗಾಗಿ ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನೀವು ಕೇಳಿದಂಥ ಹೊರಗಳೆಲ್ಲವನ್ನು ಸಹ ಕರುಣಿಸಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡೋದ್ರಲ್ವ, ನಾನಂತೂ ಇದನ್ನ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ನೀವು ಸಹ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡ್ತೀರಂತ ಅಂದ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಒಂದು ಅಂದರೆ ನಾವು ಹೇಳಿರುವಂತಹ ಈ ಒಂದು ಕಮೆಂಟ್ ಮೂಲಕ ಮಾತೆ ಮಹಾಲಕ್ಷ್ಮಿ ಬೀಜ ಮಂತ್ರನ ನೀವು ನಮಗೆ ತಿಳಿಸಿ ಆ ಒಂದು ಅದೃಷ್ಟದ ಒಂದು ಗಿಫ್ಟನ್ನು ನೀವೇ ಪಡೆದುಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.